ಸರ್.
ಚೆನ್ನಾಗಿದ್ದೀರಾ ಮೇಡಮ್?
ಚೆನ್ನಾಗಿದ್ದೀನಿ ಸರ್. ಶಿವಮೊಗ್ಗ ಬಂದಿದ್ದೆ, ತಮಗೆ ಮಾತಾಡಿಸ್ಬೇಕಂತ ಟೈಮ್ ಸಿಗಲಿಲ್ಲ ಸರ್. ಟೈಮ್ ಸಿಗಲಿಲ್ಲ, ತಾವು ಸಿಗಲಿಲ್ಲ ಸರ್ ನನಗೆ.
ಹೌದಾ ಮೇಡಮ್, thank you madam. ಈಗ ಹಬ್ಬ ಜೋರು ಮಾಡಿದ್ರ ನಿನ್ನೆ?
ಸರ್. ಸರ್, ಹಾಂ, ಜೋರಾಯ್ತು ಸರ್.
ಈಗ ನೀವು ನಮ್ಮ 3-4 ಜಿಲ್ಲೆ ದಣಿ.
ಸರ್, ದಣಿ ಏನಲ್ಲ ಸರ್.
ನೀವು ನಮ್ಮ ಕಾಂಟ್ರಾಕ್ಟರ್ಗಳು ಬೇಡಿಕೆಗಳು ನಾನು ಈಗ ವಾಟ್ಸಪ್ ಮಾಡಿದ್ದೀನಲ್ಲ, 12 ಬೇಡಿಕೆಗಳಿದಾವೆ, ಅವು ಬಗೆಹರಿಸ್ಕೊಡ್ಲೇಬೇಕು.
ಸರ್.
ಇಲ್ಲ ಅಂದ್ರೆ ನಾನು ನಿಮ್ಮ ಆಫೀಸ್ ಮುಂದೆ ಧರಣಿ ಕೂರ್ತೀನಿ.
ಸರ್, ಅವರು ತಪ್ಪು ಕಲ್ಪನೆ ಇದೆ ಸರ್. ದೊಡ್ಡ ದೊಡ್ಡ ಪ್ಯಾಕೇಜ್ ಮಾಡಿದ್ರೆ ನಮಗೆ ಕೆಲಸ ಸಿಗಲ್ಲ ಅನ್ನೋ ಭಾವನೆ ಇದೆ ಸಣ್ಣ ಕಾಂಟ್ರಾಕ್ಟರ್ಗಳಿಗೆ ಸರ್.
ಇಲ್ಲ ಬರೀ ದೊಡ್ಡರಿಗೆ ಕೊಟ್ರೆ ಸಣ್ಣರು ಏನ್ ಮಾಡ್ಬೇಕು ಮೇಡಮ್?
ಸಣ್ಣ ಕಾಂಟ್ರಾಕ್ಟರ್ ಸರ್, ಅವರಿಗೆ ಸರ್, ಅವರಿಗೆ ಅನ್ಯಾಯ ಸರ್, ಅವ್ರಿಗೆ ಅನ್ಯಾಯ ಆಗಲ್ಲ. ಅವ್ರಿಗೆ ಕಂಟಿನ್ಯೂಸ್ ವರ್ಕ್ ಇದ್ದೇ ಇದೆ ಸರ್. ಈಗ ದೊಡ್ಡ ದೊಡ್ಡ ಹ್ಞೂ
ಇಲ್ಲ ಮೇಡಮ್, ಎಲ್ಲ ದೊಡ್ಡ ದೊಡ್ಡ ಟೆಂಡರ್ ಕಾರ್ಡಿದ್ದೀರಾ, ಸಣ್ಣರ್ ಹಾಕೊಳಕ್ಕೆ ಆಗಲ್ಲ.
ಸರ್, ಈಗ ಏನಾಗಿದೆ ಸರ್, ವೈರ್ಗಳೆಲ್ಲ ಸುಮಾರು 5 ವರ್ಷದಿಂದ ಚೇಂಜ್ ಆಗಿಲ್ಲ. ಅಲ್ಲಿ ಅಲ್ಲಿ ಕಟ್ಟಾಗಿ ಬಿದ್ದು ಬಿದ್ದು ಈ ಕಡೆ ಮಂಗಳೂರು, ಉಡುಪಿಯಲ್ಲಿ 3-4 ಆಕ್ಸಿಡೆಂಟ್ ಆಗಿದೆ ಸರ್. ಇದು ಸಣ್ಣ ಸಣ್ಣವ್ರಿಗೆ ಕೊಟ್ಟರೆ ಆಗಲ್ಲ ಸರ್, ಅವ್ರಿಗೆ ಕೆಪಾಸಿಟಿ ಇರಲ್ಲ.
ಇಲ್ಲ.
ಅವ್ರ ಕೆಲಸ ಏನಿದೆ ಸರ್, ಅವ್ರಿಗೆ ಕಂಟಿನ್ಯೂಸ್ ಕೆಲಸ ಇದೆ. ಸಿಗದೇ ಇದ್ದರೆ ನೀವು ಯಾವಾಗ ಸ್ಟಾಪ್ ಮಾಡಂತೀರ ಅವಾಗ ಆ ದೊಡ್ಡ ಕಾಂಟ್ರಾಕ್ಟರ್ ನಾನು ಸ್ಟಾಪ್ ಮಾಡ್ತೀನಿ ಸರ್. ಈಗ ಏನಿದೆ ಸರ್, ಸುಮಾರು 27,000 IP set ಇದೆ ಸರ್. ಅದಕ್ಕೆ LCಯಲ್ಲೆಲ್ಲ ಅವ್ರಿಗೆ ಕಂಟಿನ್ಯೂಸ್ ವರ್ಕ್ ಕೊಡ್ತಾ ಇದೀವಿ, ಈಗೂ ಮಾಡ್ತಾ ಇದ್ದಾರೆ. ಅವ್ರಿಗೆ ಕಂಟಿನ್ಯೂಸ್ ವರ್ಕ್ ಸಿಗುತ್ತೆ. ಎಷ್ಟು ಇನ್ನೂ ಎಷ್ಟು ವರ್ಕ್ ಸಿಗುತ್ತೆ ಸರ್. ಅದು ಅವ್ರಿಗೆ ಕೆಲಸ ಇಲ್ಲ ಅನ್ನಂಗೆ ಇಲ್ಲ ಸರ್, ಕೆಲಸ ಅವ್ರಿಗೆ ಇದ್ದೇ ಇದೆ. ಅವರು ತಪ್ಪು ತಿಳ್ಕೊಂಡಿದ್ದಾರೆ.
ಈಗ VSC 2020ರಂತೆ 1 ಲಕ್ಷದಿಂದ 5 ವರ್ಷವರೆಗೂ ಲೋಕಲರಿಗೆ ಕೊಡ್ಬೇಕು ಅಂತ ಇದೆ.
ಈಸಿ ಕಂಡಕ್ಟ್ರಿಗೆ ಕೊಟ್ಟರೆ
ನೀವು ಸ್ಥಳೀಯರಿಗೆ ಕೊಡಲ್ಲ,
ಸರ್. ಈಗ ಅವ್ರಿಗೆ ಇಷ್ಟು ಕೆಪಾಸಿಟಿ ಬೇಕು ಸರ್.
ಟೆಂಡರ್ ಕರಿತೀರಾ?
ಈಗ ಸಣ್ಣ ಸಣ್ಣದು ಹೆಂಗೆ ಮಾಡೋದು ಸರ್? ದೊಡ್ಡ ಕೆಲಸಗಳು ಯಾವಾಗ ಆಗ್ಬೇಕು ಸರ್ ನಮಗೆ ಅವ್ರಿಗೆ ಅಷ್ಟಿಷ್ಟು ಕೊಟ್ಟರೆ?
ಈಗ
ಈಗ ಅವ್ರ ವರ್ಕು
1ರಿಂದ 5 ಲಕ್ಷ ತನಕ ಕೊಟ್ಟಿದ್ದನ್ನ ಮತ್ತೆ ಟೆಂಡರ್ ಕರಿತಿದ್ದೀರಾ.
ಹಾಂ.
ಅವ್ರು ಏನ್ ಮಾಡ್ಬೇಕು ಪಾಪ?
ಇಲ್ಲ ಸರ್, 1ರಿಂದ 5 ಲಕ್ಷದ ಅವ್ರಿಗೆ ವರ್ಕ್ ಸಿಕ್ಕೇ ಸಿಗುತ್ತೆ ಸರ್.
ಇಲ್ಲ ಮೇಡಮ್, ಇಲ್ಲಿ ಟೆಂಡರ್ ಕರೀತಿದ್ದಾರೆ.
ಇಲ್ಲ ಇಲ್ಲ ಸರ್, ಕರೆದೀವಿ ಸರ್, ನಮ್ಮಿಂದಾನೇ ಆಫೀಸಿಂದ ಕರೆದಿದ್ದೀವಿ. ಅವ್ರಿಗೆ ಏನಾಗಿದೆ ಸರ್, ಈಗ ಟೋಟಲ್ ಟರ್ನ್ಕಿ ಕೊಡು ಅಂತಾರೆ 5 ಲಕ್ಷ. ಅವರು ಕ್ವಾಲಿಟಿ ಸರಿ ಹಾಕಲ್ಲ ಸರ್. ಅದಕ್ಕಾಗಿ 5 ಲಕ್ಷದವರೆಗೂ LC ಅವ್ರಿಗೆ ಕೊಡ್ತಾರೆ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ 2 ಲಕ್ಷ ಅವಾರ್ಡ್ ಮಾಡ್ತಾರೆ, SC 3 lakh award ಮಾಡ್ತಾರೆ, 5 ಲಕ್ಷ ಚೀಫ್ ಇಂಜಿನಿಯರ್ ಅವಾರ್ಡ್ ಮಾಡ್ತಾರೆ.
ಒಟ್ಟಿ ಮೇಡಮ್, ಬಡವರಿಗೆ ಅನುಕೂಲ ಆಗ್ಬೇಕು ನಮಗೆ.
ಈ ಲೇಬರ್ ಕಾಂಟ್ರಾಕ್ಟು sir.
ನಮ್ಮ ಉದ್ದೇಶ ಏನಂದ್ರೆ ಸಣ್ಣ ಪುಟ್ಟ ಹೊಟ್ಟೆ ಜೀವನ ನಡೆಸೋರು ಏನ್ ಮಾಡ್ಬೇಕು ಮೇಡಮ್? ನೀವೇ ಹೇಳ್ರಿ. ನಿಮ್ಮ ಅಣ್ಣ ತಮ್ಮಗಳು ತಿಳ್ಕೊಳ್ರಿ ನೀವು.
ಸರ್ ನನಗೆ ಗೊತ್ತಿದೆ ಸರ್, ಬಡವರಿಗೆ ಮಾಡಬೇಕನ್ನೋದೇ ನಂದು ಇದೆ ಸರ್. ನಾನು ತುಂಬ ಸಮೀಪದಿಂದ ನೋಡಿದ್ದೇನೆ ಸರ್, ಎಲ್ಲ ಗೊತ್ತಿದೆ. ಅವ್ರ ಕೆಲಸನೂ ಇದೆ ಸರ್, ಅವ್ರು ಸ್ಟ್ರೈಕ್ ಮಾಡೋದು ಅವಶ್ಯಕತೆ ಇಲ್ಲ. ಬೇರೆ ಯಾರನ್ನೋ ಮಾತಾಡಿದ್ರು ನನಗೂ ಅವ್ರ ಕೆಲಸ ಸಿಗಲಿಲ್ಲ ಅಂದರೆ ನೀವು ಹೇಳಿ ಸರ್, ನಾನು ನಾಳೆನೇ ರಿಸೈನ್ ಮಾಡಿ ಹೋಗ್ತೀನಿ ಅವರಿಗೆ ತೊಂದರೆ ಆದರೆ.
ಆಮೇಲೆ 12 ಬೇಡಿಕೆ ಒಳಗೆ ಈಗ ನೀವು ಎಷ್ಟು ಬೇಡಿಕೆಗಳು ಈಡೇರಿಸ್ತಿದ್ದೀರಾ ನನಗೆ ನೋಡಿ ಫೋನ್ ಮಾಡ್ರಿ ನನಗೆ.
ಸರ್. ಸರ್ ಸರ್, ಅದು ವಾಟ್ಸಪ್ ಕಳಿಸಿದ್ದೀರಾ ಸರ್?
ಕಳ್ಸಿದ್ದೀನಿ ನೋಡ್ರಿ ಮೇಡಮ್.
ಸರ್ ನೋಡಿ, ನಾನು ಮಧ್ಯಾಹ್ನ ಮೇಲೆ ಮಾತಾಡ್ತೀನಿ ಸರ್. ಈಗ ನನಗೊಂದು ಮೀಟಿಂಗ್ ಇದೆ, ಮಧ್ಯಾಹ್ನ ಮೇಲೆ.
ಅಲ್ಲ, ಈಗ ಒಂಚೂರು ನೋಡಿ, ಅದರಲ್ಲಿ ರೈಟ್ ಮಾರ್ಕ್ ಹಾಕಿ ಯಾವ್ಯಾವ ಬಗೆಹರಿಸ್ತೀನಿ ಅಂತೇಳಿ ನನಗೆ ಒಂದು ವಾಟ್ಸಪ್ ಮಾಡ್ಬಿಡ್ರಿ.
ಹಾಂ ಹಾಂ, ಆಯ್ತು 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 ಸರ್, ಓಕೆ.
ರೈಟ್ ಮಾರ್ಕ್ ಹಾಕಿ. ಆಯ್ತು ಮೇಡಮ್, ಆಯ್ತು.